ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ನಾನು ಗೌರಿ ಇಬ್ಬರು ಒಂದೊಂದು ಸೀರೆ ಇಟ್ಕೊಂಬಂದಿದ್ದೀವಿ. ನೋಡಿ ಹೇಗಿದೆ ಅಂತ. ಇದನ್ನು ಯಾಕೆ ಇಟ್ಕೊಂಬಂದಿದ್ದೀವಿ, ಯಾತಕ್ಕೋಸ್ಕರ ಎರಡು ಸೀರೆನೂ ತಂದಿದ್ದೀವಿ ಹೊಸದು ಅಂತ ಮುಂದಕ್ಕೆ ಹೇಳ್ತೀವಿ ಹಾಗೂ ತೋರಿಸ್ತೀವಿ. ಈಗ ಮೊದಲಿಗೆ ಸೀರೆ ಹೇಗಿದೆ, ಚೆನ್ನಾಗಿದೆ ಅಲ್ಲ? ಗೌರಿ ಆನಂದ ಕಲರು ಬಾರ್ಡ್ರು, ಗ್ರೀನ್ ಕಲರ್, ಪಾಚಿ ಗ್ರೀನ್ ಕಲರ್ ಇರೋದು ತೊಗೊಂಬಂದಿದ್ದಾರೆ. ನಾನು ಯೆಲ್ಲೋ ಕಲರು ಮತ್ತು ರೆಡ್ ಕಲರ್ ಬಾರ್ಡ್ರ್ ಇರೋ ಸ್ಯಾರಿ ಇಟ್ಕೊಂಡಿದ್ದೀನಿ ನೋಡಿ. ಮೊದಲಿಗೆ ಗೌರಿ ಸೀರೆ ನೋಡಿ ಹೇಗಿದೆ ಅಂತ. ಲೈಟ್ ವೆಯ್ಟ್ ಸ್ಯಾರಿ, ತುಂಬ ಚೆನ್ನಾಗಿದೆ ಅಲ್ಲ? ನಂದು ಕೂಡ ಲೈಟ್ ವೆಯ್ಟೆ. ಜಾಕೆಟ್ ಬಟ್ಟೆ ಮತ್ತು ಸೀರೆ ಸೆರಗು ಕೂಡ ಇದೆ ನೋಡಿ. ತೋರಿ ನೋಡಿ, ಇದು ಜಾಕೆಟ್ ಬಟ್ಟೆ. ಈಗ ನಾನು ಜಾಕೆಟ್ ಬಟ್ಟೆನ ಕಟ್ ಮಾಡ್ತಾ ಇದ್ದೀನಿ. ಈ ಸೀರೆ ಯಾಕೆ ಕಟ್ ಮಾಡ್ತಿದ್ದೀವಿ ಗೊತ್ತಾ? ದೇವರ ಉತ್ಸವ ಮೂರ್ತಿಗೆ ವಸ್ತ್ರವನ್ನು ಹೊಲೆಯಲು ಕಟ್ ಮಾಡ್ಕೊತಿದ್ದೀವಿ. ಯಾವ್ಯಾವ ದೇವ್ರಿಗೆ ಗೊತ್ತಾ? ವಳ್ಳಿ ಸುಬ್ರಹ್ಮಣ್ಯ ದೇವಸೇನ ಅವ್ರಿಗೆ ಎರಡು ಜೊತೆ, ಎರಡೆರಡು ಜೊತೆ. ಮತ್ತು ಭೂದೇವಿ ಶ್ರೀದೇವಿ ಶ್ರೀನಿವಾಸ ದೇವರಿಗೆ ಒಂದು ಜೊತೆ, ಹಾಗೂ ಶ್ರೀ ಪಾರ್ವತಿ ಅಮ್ಮನವರಿಗೆ ಎರಡು ಜೊತೆ ಹೊಲಿತಿದ್ದೀವಿ. ಸೊ ಮೊದಲಿಗೆ ವಲ್ಲಿ ದೇವಸೇನೆಗೆ ಕಟ್ ಮಾಡ್ಕೋತಾ ಇದ್ದೀವಿ. ಒಂದೂವರೆ ಮೀಟ್ರು ಬೇಕು. ಸೊ ಏಳು ಇಂಚು ಉದ್ದ, ಅಗಲ ಒಂದೂವರೆ ಮೀಟ್ರು. ಹೀಗೆ ಮೊದಲಿಗೆ ಬೆಳ್ಪದಲ್ಲಿ ಗುರ್ತು ಹಾಕ್ಕೊಂಡು ಮತ್ತು ಟೇಪಿಂದ ಅಳತೆ ತೊಗೊಂಡು ಅದನ್ನು ಕಟ್ ಮಾಡ್ಕೋತಾ ಇದ್ದೀವಿ. ಇವೆರಡು ಸೇರಿನೂ ದೇವರ ಉತ್ಸವ ಮೂರ್ತಿಗೆ, ಒಂದು ಮಾತ್ರ ಗರ್ಭಗುಡಿಯಲ್ಲಿರುವ ಶ್ರೀ ಪಾರ್ವತಿ ಅಮ್ಮನವರಿಗೆ ಸಮರ್ಪಣೆ ಮಾಡ್ತಾಯಿದ್ದೀವಿ. ನೋಡಿ, ಈ ರೀತಿ ಎಷ್ಟು ಇಂಚ್ ಬೇಕು ಉದ್ದ ಮತ್ತು ಅಗಲ ನೋಡ್ಕೊಂಡು ಕಟ್ ಮಾಡ್ಕೊತಿದ್ದೀನಿ. ಸೊ ಗೌರಿ ನನಗೆ ಹೆಲ್ಪ್ ಮಾಡ್ತಿದ್ದಾಳೆ. ಸೊ ಈ ವಿಡಿಯೋನ ಸ್ಲಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಕಟ್ಟಿಂಗ್ ಮಾಡೋದು, ದೇವರ ಉತ್ಸವ ಮೂರ್ತಿಗೆ ಹೊಲಿಯೋದು, ಸೊ ನೆರಿಗೆ ಸ್ಟೆಪ್ಪೆಲ್ಲ ಹಿಡಿಯೋದೆಲ್ಲ ತೋರಿಸ್ತೀನಿ ನೋಡಿ. ಅಳತೆ ಹಿಡ್ಕೊಂಡು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಈಗ ಒಂದೂವರೆ ಮೀಟ್ರು ವಲ್ಲಿ ದೇವಸೇನೆಗೆ ಕಟ್ ಮಾಡ್ಕೋತಿದ್ದೀವಿ. ಇದರಲ್ಲಿ ಎರಡು, ಅದರಲ್ಲಿ ಎರಡು. ಒಂದು ದೇವ್ರಿಗೆ ಕೆಂಪು ಶ್ರೇಷ್ಠ, ಇನ್ನೊಂದು ಹಸಿರು ಬಾರ್ಡ್ರ್ ಇರೋದು ತೊಗೊಂಡಿದ್ದೀನಿ. ಸೊ ಒಂದು ದೇವರಿಗೆ ವಲ್ಲಿಗೆ ಆ ಕಲರ್, ಅದರಲ್ಲಿ ಹಸಿರು ಕಲರದಲ್ಲಿ ದೇವಸೇನೆಗೆ ಎಲ್ಲ ಕಟ್ ಮಾಡ್ಕೊಂಡಿದ್ದೀವಿ ಅಳತೆಗೆ ತಕ್ಕ ಹಾಗೆ. ಈಗ ಬಾರ್ಡ್ರ್, ಅಂಚು ಬಾರ್ಡ್ರ್ ಇದೆಯಲ್ಲ, ಅದನ್ನು ಮೊದಲಿಗೆ ಸ್ಟಿಚಿಂಗ್ ಹಾಕ್ಕೋಬೇಕು. ಎಲ್ಲ ಬಟ್ಟೆಗಳನ್ನು ಮೊದಲಿಗೆ ನಾನು ಸ್ಟಿ ಸ್ಟಿಚಿಂಗ್ ಹಾಕ್ಕೋತಾ ಇದ್ದೀನಿ.
ಎಜ್ಜು. ನೋಡಿ, ಈ ರೀತಿ ಹಾಕ್ಕೊಂಡು ಎಲ್ಲ ಬಟ್ಟೆನೂ ಇಟ್ಕೋಬೇಕು. ಸೊ ಎರಡು ಸೀರೆ ತಂದಿದ್ವಿ, ಎರಡು ಸೀರೆಗೂ ದೇವರ ಉತ್ಸವ ಮೂರ್ತಿಗೆಲ್ಲ ಆಯಿತು. ಸ್ವಲ್ಪ ಬಟ್ಟೆ ಮಿಕ್ತು ಮಧ್ಯದಲ್ಲಿ, ಬಾರ್ಡ್ರೆಲ್ಲ ಖಾಲಿ ಆಯಿತು ಆ ಕಡೆ ಈ ಕಡೆದು. ನೋಡಿ, ಈಗ ಒಂದೂವರೆ ಮೀಟ್ರು ಬಟ್ಟೆ ಇದೆ ಉದ್ದಕ್ಕೆ. ಸೊ ಎರಡೆರಡು ಇಂಚಿಗೆ ನಾವು ಗು ಬೆಳ್ಪದಲ್ಲಿ ಗುರ್ತು ಹಾಕೋಬೇಕು ಮೊದಲಿಗೆ. ಈಗ ಗೌರಿ ಅದಕ್ಕೆ ಹೆಲ್ಪ್ ಮಾಡ್ತೀವಿ ನೋಡಿ, ಎರಡೆರಡು ಇಂಚಿಗೆ ಬೆಳ್ಪದಲ್ಲೆಲ್ಲ ಗುರ್ತು ಹಾಕೋತಾ ಇದ್ದೀನಿ. ಅಷ್ಟುದ್ದಕ್ಕೂ ಮೇಲೆ ಮತ್ತು ಕೆಳಗೆ ಎರಡು ಕಡೆಯೂ ಗುರ್ತು ಹಾಕೋಬೇಕು. ಸೊ ಒಂಚೂರು ಮಿಸ್ ಆದರೂ ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ ನೆರಿಗೆ. ನೋಡಿ, ಈಗ ಐರನ್ ಮಾಡ್ಕೊಂಡು ಒಂದೊಂದೇ ನೆರಿಗೆಗೆ ಐರನ್ ಮಾಡ್ಕೋಬೇಕು. ಮೇಲೊಬ್ಬರು ಬೆಳ್ಳಗಲ್ಲಿ ಹೆಲ್ಪಿಗೆ ಇಟ್ಕೋಬೇಕು, ಇಲ್ಲಿ ಕೈಯಲ್ಲಿ ಕೂಡ ಈ ರೀತಿ ಇಲ್ಲಿ ಇಟ್ಕೋಬೇಕು. ನೋಡಿ, ಐರನ್ ಮೀಡಿಯಮ್ ಇದಕ್ಕೆ ಚೆನ್ನಾಗಿ ಐರನ್ ಮಾಡ್ಕೋಬೇಕು. ನೆರಿಗೆ ಕುತ್ಕೋಬೇಕು. ನೀರಲ್ಲಿ ಹಾಕಿದ್ರು ಕೂಡ ಆ ನೆರಿಗೆ ಕೂತಿರೋ ನೆರಿಗೆ ಹಾಗೇ ಇರಬೇಕು. ಆ ರೀತಿ ನಾವು ಐರನ್ಗಳನ್ನ ಒಂದೊಂದೇ ನೆರಿಗೆಗೆ ಹಿಡ್ದು ಮಾಡ್ಕೋಬೇಕು. ತುಂಬಾ ಹೊತ್ತು ಹಿಡಿತೈತೆ. ಹೊಲಿಯೋದು ಬೇಗ ಸುಲಭ, ಕಟಿಂಗ್ ಮಾಡೋದು ಹೊಲಿಯೋದು ಅಷ್ಟು ರಿಸ್ಕ್ ಅನಿಸಲ್ಲ. ಆದರೆ ಒಂದೊಂದು ಬಟ್ಟೆಗೂ ಎರಡೆರಡು ಇಂಚಿಗೂ ನೆರಿಗೆ ಹಿಡ್ದು ಐರನ್ ಇಂಚಿಗೆ ಗುರ್ತು ಹಾಕ್ಕೊಂಡು ಒಂದೊಂದಕ್ಕೆ ಐರನ್ ಮಾಡೋದಕ್ಕೆ ತುಂಬ ಸಮಯ ಹಿಡಿತೈತೆ. ಸೊ ನಾವಂತೂ ನಿಧಾನಕ್ಕೆ ದೇವ್ರ ಉತ್ಸವ ಮೂರ್ತಿನ ನಿಧಾನಕ್ಕೆ ಐರನ್ ಮಾಡ್ಕೊಂಡ್ವಿ. ನೋಡಿ, ಐರನ್ ಮಾಡ್ತಾಯಿದ್ದೀನಿ. ಈಗ ಸುಮಾರು ಮುಕ್ಕಾಲಾಗಿದೆ ಐರನ್ನು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಹೈ ಹೀಟಲ್ಲೇ ಇಟ್ಕೊಂಡು ಅದಕ್ಕೆ ಆ ಬಟ್ಟೆಗೆ ಎಷ್ಟಾಗುತ್ತೋ ಅಷ್ಟು ಹೀಟಿಗೆ ನಾವು ಇಟ್ಕೊಂಡು ಐರನ್ ಮಾಡ್ಕೋಬೇಕು. ಪೂರ್ತಿ ಈಗ ಒಂದು ಬಟ್ಟೆ ಐರನ್ ಆಯಿತು. ನೋಡಿ, ಪ್ರೆಸ್ ಮಾಡಿ ಐರನ್ ಮಾಡಬೇಕು. ಸೊ ಮೇಲೆ ಕೂಡ ಬೆಳ್ಳಿಟ್ಕೊಂಡಿರ್ತಾರೆ, ಹುಷಾರಾಗಿ ನೋಡಿ ಐರನ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮೊದಲಿಗೆ ಬಟ್ಟೆನ ಐರನ್ ಮಾಡಬೇಕು. ತಿರುವಾಗ ಕೂಡ ಐರನ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೋಬೇಕು. ಇದು ಉತ್ಸವ ಮೂರ್ತಿಗೂ ಆಗುತ್ತೆ, ಮನೇಲಿ ಕಳಸ ಇಕ್ಕಿದಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡ ಹೊಲ್ಕೊಂಡು ಇಟ್ಕೋಬೋದು. ನೋಡಿ, ಈ ರೀತಿ ನೆರಿಗೆ ಕಾಣುತ್ತೆ, ಒಂದು ರೀತಿ ಭರತನಾಟ್ಯದ ಥರ. ಮೊದಲಿಗೆ ಒಂದು ರಫಾಗಿ ಹೊಲಿಗೆ ಹಾಕ್ಕೊಂಬಿಡ್ಬೇಕು, ಯಾಕಂದರೆ ಬಿಟ್ಟೋಗಲ್ಲ. ಐರನ್ ಮಾಡಿದ ತಕ್ಷಣ ಒಂದು ರಫಾಗಿ ಮೇಲೆ ಹೊಲಿಗೆ ಹಾಕ್ಕೊಂಬಿಡೋದು. ಈಗ ಅದು ಸೊಂಟ ಕಟ್ಟೋಕ್ಕೆ ಪಟ್ಟಿ, ಸೊ ಪಟ್ಟಿ ಕೂಡ ಕಟ್ಟಿದ್ದೀನಿ. ಮುಕ್ಕಾಲು ಹೊಲಿದ್ಮೇಲೆ ಮಧ್ಯ ಭಾಗಕ್ಕೆ ನಾವು ನೆರಿಗೆ ಇಟ್ಕೊಂಡಿರ್ತೀವಲ್ಲ, ಆ ಬಟ್ಟೆನ ಸೇರಿಸ್ಕೋಬೇಕು. ನೋಡಿ, ಒಂದು ರಫಾಗಿ ಹೊಲಿದ್ಬಿಟ್ರೆ ನೆರಿಗೆ ಏನೂ ಹಾಳಾಗಲ್ಲ, ಕ್ಲೀನಾಗಿರುತ್ತೆ. ಈಗ ಈ ರೀತಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಮಿಷಿನಲ್ಲಿ ಹೊಲಿಗೆ ಹಾಕ್ಕೋಬೇಕು. ಸೊ ಎರಡು ಕ ಎರಡು ಹೊಲಿಗೆ ಹಾಕೋಬೇಕು, ಎರಡು ಸಲ ಹೊಲಿಗೆ ಬರಬೇಕು ಅದಕ್ಕೆ. ಸೊ ಒಂದು ಸಲ ಹಾಕಿದ್ಮೇಲೆ ಮತ್ತೊಂದು ಸಲ ಹಾಕ್ತಿದ್ದೀನಿ. ನೆರಿಗೆಗಳ್ನ ಹಿಡ್ದಾಗ ರಫಾಗಿ ನಿಧಾನಕ್ಕೆ ಹಿಡ್ಕೊಂಡು ಹೊಲಿಗೆ ಹಾಕ್ಕೋಬೇಕು, ಇಲ್ಲಾಂದರೆ ಹೊಲಿಗೆ ಎಲ್ಲ ಇದು ನೆರಿಗೆ ಎಲ್ಲ ಹೆಚ್ಚು ಕಮ್ಮಿ ಬಂದುಬಿಡುತ್ತೆ. ನೋಡಿ, ಈಗ ಸೆರಗನ್ನ ಜಾಯಿನ್ ಮಾಡಬೇಕು. ಕಳ್ಸಕ್ಕೆ ಹೊಲ್ಕೊಳ್ಳೋರು ನೆ ಸೆರಗನ್ನ ಬೇಕಾದ್ರೆ ಸಪ್ರೇಟಾಗಿ ಇಟ್ಕೊಂಡು ಹಾಗೆ ಹೊದಿಸ್ಕೋಬೋದು, ಹೇಗೆ ಬೇಕಾದ್ರೂ ಮಾಡ್ಕೋಬೋದು. ಸೊ ಈಗ ಅದಕ್ಕೆ ಕ್ಲೀನಾಗಿ ಕುಂಡಿಸ್ಕೊಂಡು ಸೆರಗು ಕೂಡ ಜಾಯಿನ್ ಮಾಡ್ತಾಯಿದ್ದೀನಿ. ಮೇಲೆ ಪಟ್ಟಿ ತವ ಈ ರೀತಿ ಕುಂಡಿಸ್ಕೋಬೇಕು. ಉತ್ಸವ ಮೂರ್ತಿಗೆಲ್ಲ ಈ ರೀತಿ ಹೊಲ್ಕೊಂಡಿದ್ರೆ ತುಂಬಾ ಅನುಕೂಲ ಆಗುತ್ತದೆ. ಯಾಕಂದರೆ ಪುಟ್ಟ ಪುಟ್ಟ ಉತ್ಸವ ಮೂರ್ತಿ ದೇವರುಗಳು ದೊಡ್ಡ ದೊಡ್ಡ ಸೀರೆಗಳನ್ನ ಉಡ್ಸೋಕ್ಕಾಗಲ್ಲ, ದಪ್ಪ ಆಗುತ್ತೆ. ಈ ರೀತಿ ಹೊಲ್ಸ್ಕೊಂಡ್ ಹೊಲ್ದಿಕ್ಕೊಂಡ್ರೆ ತುಂಬಾ ಸುಲಭವಾಗಿ ಉಡಿಸ್ಬೋದು. ಗರ್ಭಗುಡಿಯಲ್ಲಿರುವ ಹೆಣ್ಣು ದೇವ್ರಿಗೂ ಕೂಡ ಪುಟ್ಟ ಪುಟ್ಟದ್ದು ಮೀಡಿಯಮ್ ಸೈಜ್ ಇರುತ್ತಲ್ಲ, ಈ ರೀತಿ ಅಳತೆಗೆ ತಕ್ಕಾಗ ಹೊಲ್ಕೊಂಡ್ರೆ ಯಾವಾಗಾರ ಅದಕ್ಕೂ ಕೂಡ ಉಡು ಉಡಿಸ್ಬೋದು. ದೊಡ್ಡದಾದ ಎರಡು ಸ್ಟೆಪ್ಪು ಮೂರು ಸ್ಟೆಪ್ ಕೂಡ ಈ ರೀತಿ ಹೊಲ್ಕೊಬೋದು. ನೋಡಿ, ರೆಡಿಯಾಗಿದೆ ಉತ್ಸವ ಮೂರ್ತಿಯ ಒಂದು ಡ್ರೆಸ್ಸು. ಮಿಕ್ಕಿದ್ದೆಲ್ಲ ಇದೇ ರೀತಿ ಹೊಲ್ದ್ಕೋತೀನಿ. ಈಗ ಸೊ ಗಂಡು ದೇವ್ರಿಗೆ ఏ ರೀತಿ ಯಾವುದೇ ರೀತಿ ಹೊಲಿಬೇಕು ಅದು ಕೂಡ ತೋರಿಸ್ತೀನಿ. ನೋಡಿ, ಐರನ್ ಮಾಡ್ಕೊಂಡಿದ್ದೆ, ಸ್ಟ್ರೈಟಾಗಿ ಐರನ್ ಮಾಡ್ಕೊಂಡಿದ್ದೆ ಗಂಡು ದೇವ್ರಿಗೆ. ಪಲ್ಟಾಯಿಸ್ಕೋಬೇಕು, ಅಂದರೆ ಒಂದು ಕಡೆ ಹಿಂದೆ ಭಾಗ ಪಲ್ಟಾಯಿಸ್ಕೊಂಡು ಹೊಲಿಬೇಕು ಅಂತಾರಲ್ಲ, ಆ ರೀತಿ ಬಟ್ಟೆನ ಪಲ್ಟಾಯಿಸೋದು ಅಂತಾರಲ್ಲ, ಈ ರೀತಿ ಮಾಡಿಬಿಟ್ಟು. ಸೊ ಇದನ್ನು ಕೂಡ ನೋಡಿ ರಫ್ ಹೊಲಿಗೆ ಹಾಕೋತಾ ಇದ್ದೀನಿ. ಫಸ್ಟು ರಫ್ ಹೊಲಿಗೆ ಹಾಕೋಬೇಕು. ಹಿಂದೆ ಬಟ್ಟೆ ಸ್ವಲ್ಪ ಅಗಲಾಗಿ ಕೊಡಬೇಕು, ಮುಂದೆ ಚಿಕ್ಕದಾಗಿರುತ್ತೆ. ನಾವು ಎಷ್ಟು ಐರನ್ ಮಾಡಿರ್ತೀವೋ ಅಷ್ಟು. ಇದನ್ನು ಸ್ವಲ್ಪ ಸ್ಟ್ರೈಟಾಗಿ ಐರನ್ ಮಾಡ್ಕೊಂಡಿರ್ತೀವಿ. ಹೆಣ್ದೇವ್ರದ್ದೆಲ್ಲ ಒಂದು ಸ್ವಲ್ಪ ಕ್ರಾಸ್ ಬರುತ್ತೆ, ಒಂಥರ ಅಗಲವಾಗಿ ಬರುತ್ತೆ. ಇದು ಸ್ಟ್ರೈಟಾಗಿ ಐರನ್ ಮಾಡಿಕೊಂಡು ಮೊದಲಿಗೆ ಹೊಲಿಗೆ ಹಾಕೋತಾ ಇದ್ದೀವಿ. ನೋಡಿ, ನಿಧಾನಕ್ಕೆ ಹಾಕೋಬೇಕು, ಕೈಯಿಂದ ಬೆಳ್ಳನ್ನ ಇಟ್ಕೊಂಡು ನಿಧಾನಕ್ಕೆ ರಫಾಗಿ ಹೊಲಿಗೆ ಹಾಕೋಬೇಕು. ಮೇಲ್ಗಡೆನೂ ಫಸ್ಟ್ ಹೊಲಿಗೆ ಹಾಕಿದೆ, ಇದು ಸೆಕೆಂಡ್ ರಫ್ ಹೊಲಿಗೆ.
ನೋಡಿ, ಈಗ ಹೊಲ್ದಾಯಿತು. ಈಗ ಪೂರ್ತಿ ರೆಡಿಯಾಗಿದೆ. ಈಗ ಪಟ್ಟಿನ ಅದಕ್ಕೆ ಜಾಯಿನ್ ಮಾಡಬೇಕು. ನೋಡಿ, ಹಿಂದೆ ಈಗ ಈ ರೀತಿ ಬಂದಿದೆ. ನೋಡಿ, ಈಗ ಪಟ್ಟಿ ರೆಡಿ ಮಾಡ್ಕೋತಿದ್ದೀನಿ. ಈಗ ಇದಕ್ಕೆ ಮಧ್ಯದಲ್ಲಿ ಈಗ ಹೊಲ್ಕೊಂಡಿರೋದನ್ನ ಸೇರಿಸ್ಕೊಂಡು ಜಾಯಿನ್ ಮಾಡ್ಕೋಬೋದು. ನಿಧಾನಕ್ಕೆ ಹೊಲಿಬೇಕು, ಯಾಕಂದರೆ ಮಧ್ಯದಲ್ಲಿ ನಾವು ಬಟ್ಟೆ ರಫ್ ದಪ್ಪ ಇರುತ್ತಲ್ಲ, ನಿಧಾನಕ್ಕೆ ಆ ಜಾಗದಲ್ಲಿ ನಿಧಾನಕ್ಕೆ ಹೊಲಿಗೆ ಹಾಕಬೇಕು, ಇಲ್ಲ ಒಂದೊಂದು ಕಡೆ ಹೊಲಿಗೆ ಕೂಡ ಬೀಳಲ್ಲ. ಆಮೇಲೆ ಮತ್ತೊಂದು ಸಲ ಡಬಲ್ ಹೊಲಿಗೆ ಹಾಕ್ಕೊಳ್ಳೋದು. ನೋಡಿ, ರೆಡಿಯಾಗಿದೆ. ಶಾಲ್ ಕೂಡ ರೆಡಿಯಾಗಿದೆ. ಅದು ಸಪ್ರೇಟ್ ಇಡಬೇಕು ಗಂಡು ದೇವ್ರದ್ದು.
ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಗೆ ಮತ್ತೊಮ್ಮೆ ಸುಸ್ವಾಗತ. ನೋಡಿ, ದೇವರ ಉತ್ಸವ ಮೂರ್ತಿಯ ಬಟ್ಟೆಗಳೆಲ್ಲ ಹೊಲ್ದು ರೆಡಿಯಾಗಿದೆ. ಸೊ ಈಗ ಯಾವುದೇ ದೇವ್ರಿಗೆ ಅಂತ ಹೇಳ್ತೀನಿ, ಮತ್ತೆ ಯಾವ ಒಂದೊಂದು ಡ್ರೆಸ್ನ ತೋರಿಸ್ತೀನಿ ಬಿಚ್ಚಿ. ನೋಡಿ, ಇದು ಗಂಡು ದೇವ್ರಿಗೆ ಕಚ್ಚೆ ಪಂಚೆ ಥರ ಹೊಲ್ದಿರೋದು. ನೋಡಿ, ಈ ರೀತಿ ಬರುತ್ತೆ. ಇದು ಸುಬ್ರಹ್ಮಣ್ಯ ಸ್ವಾಮಿಗೆ ಕಚ್ಚೆ ಪಂಚೆ ಥರ ಹೊಲ್ದಿರೋದು. ಇದು ಕಟ್ಟೋದು, ಮತ್ತು ಇದು ಶಾಲು. ಮತ್ತು ಒಂದು ಹೆಣ್ಣು ದೇವ್ರದ್ದು ಕೂಡ ತೋರಿಸ್ತೀನಿ ಮತ್ತೊಮ್ಮೆ. ನೋಡಿ, ಹೆಣ್ಣು ದೇವ್ರದ್ದು ಈ ರೀತಿ ಉತ್ಸವ ಮೂರ್ತಿಗೆ ಹಿಂದೆ ಇಲ್ಲಿ ಕಟ್ಟೋದು. ಇದು ಸೆರಗು, ದೇವರಿಂದ ಬಂದು ಈ ರೀತಿ ಸೆರಗು ಬರುತ್ತೆ. ಸೊ ಎಲ್ಲ ಹೊಲ್ದಿದೆ. ನೋಡಿ, ನೆರಿಗೆ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇಷ್ಟು ನೆರಿಗೆಗೆ ಸುಮಾರು ಒಂದೂವರೆ ಮೀಟ್ರ್ ಆಯಿತು. ನೆರಿಗೆ ತುಂಬಾ ಚೆನ್ನಾಗಿ ಬರುತ್ತೆ ನಿಧಾನಕ್ಕೆ ಐರನ್ ಮಾಡ್ಕೊಂಡು ಇಟ್ಕೊಂಡ್ರೆ. ಸೊ ಎಲ್ಲ ದೇವ್ರಿಗೂ ಕೂಡ ಹೊಲ್ದಿದೆ. ಎರಡು ಸೀರೆ ತಗೊಂಡು ಹೊಲ್ದಿರೋ ಅಂಥದ್ದು ಉತ್ಸವ ಮೂರ್ತಿಗೆ. ಹೊಲ್ದೆಲ್ಲ ಆದಮೇಲೆ ಸೊ ಒಂದ್ಸಲ ನೀರಿಗೆ ಹಾಕಿರ್ತೀವಿ, ಯಾಕಂದರೆ ಕೈ ಕಾಲೆಲ್ಲ ತಾಕಿರುತ್ತೆ ಅಂತ ನೀರಿಗೆ ಹಾಕಿ ಐರನ್ ಮಾಡಿ ಇಟ್ಕೊಂಡಿರೋಂಥದ್ದು. ನೋಡಿ, ಇದು ಒಳ್ಳಿ ದೇವಸೇನ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ಹೊಲ್ದಿರೋಂಥ ಬಟ್ಟೆ ಇದು. ಇದು ಕೂಡ ಒಳ್ಳಿ ಸುಬ್ರಹ್ಮಣ್ಯ ಸ್ವಾಮಿಗೆ, ಇದು ಪುರೋಹಿತರ ಮನೆಗೆ, ಮತ್ತು ಇದು ದೇವಸ್ಥಾನಕ್ಕೆ ಉತ್ಸವ ಮೂರ್ತಿಗೆ. ಸೊ ಇದು ಸೇಮೆ, ಎಲ್ಲ ಒಂದೇ ಥರನೇ ಹೊಲ್ದಿರೋದು. ಇದು ಭೂದೇವಿ ಮತ್ತು ಶ್ರೀದೇವಿಗೆ ವೆಂಕಟರಮಣ ಸ್ವಾಮಿಗೆ ಹೊಲ್ದಿರೋಂಥದ್ದು, ಸ್ವಲ್ಪ ದೊಡ್ಡ ಸೈಜು. ಸೊ ಇದು ದೇವಸ್ ಸುಬ್ರಹ್ಮಣ್ಯ ಸ್ವಾಮಿ ಹಿಂಭಾಗದಲ್ಲಿರುವ ದುರ್ಗಾ ಪರಮೇಶ್ವರಿ ಅಮ್ಮನವ್ರಿಗೆ ಹೊಲ್ದಿರೋಂಥದ್ದು. ತುಂಬ ಸಿಂಪಲ್ಲಾಗಿ ಹೊಲ್ದಿದ್ದೀವಿ.
ನೋಡಿ, ಈ ರೀತಿ ಬರುತ್ತೆ. ದೇವಸ್ಥಾನದ ಹಿಂಭಾಗ ಬರುತ್ತಲ್ಲ ಆ ದೇವರಿಗೆ ಸರಿವು. ಇದು ಹರಿಹರೇಶ್ವರದಲ್ಲಿರುವ ಶ್ರೀ ಪಾರ್ವತಿ ಅಮ್ಮನವರಿಗೆ. ಸೊ ಈ ವರ್ಷ ಒಂದು, ಮುಂದಿನ ವರ್ಷ ಒಂದಕ್ಕೆ ಎರಡು ಒಟ್ಟಿಗೆ ಹೊಲ್ದಿಕೊಂಡಿದೆ. ಇದು ಉದ್ಭವ ಆದಿಶೇಷ ದೇವಸ್ಥಾನದ ಮುಂ ಬಾಗಿಲಲ್ಲಿ ಮೇಲ್ಗಡೆ ಇರುತ್ತಲ್ಲ ಗರ್ಭಗುಡಿ ತವ ಮಹಾಲಕ್ಷ್ಮಿ ಅಮ್ಮನವರಿಗೆ ಅಂತ ಎರಡು ಹೊಲ್ದಿದೆ. ಸೊ ಇಷ್ಟು ಕೂಡ ಎರಡು ಸೀರೆಲಾಯ್ತು. ಈ ಈ ಥರ ಹೊಲ್ಕೊಂಡ್ರೆ ಹೆಣ್ದೇವ್ರಿಗೆ ಹೊಲ್ದಿರೋದು ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಆಗುತ್ತದೆ. ಸೊ ವರಮಹಾಲಕ್ಷ್ಮಿ ನಮ್ಮ ಹಬ್ಬಕ್ಕೂ ಕೂಡ ಹೊಲ್ದಿಕ್ಕಿದ್ದೀವಿ ಇದೇ ಥರನೇ ಸೇಮ್, ತುಂಬಾ ಚೆನ್ನಾಗಿರ್ತದೆ. ಈ ಥರ ಹೊಲ್ದಿಕ್ಕೊಂಡ್ರೆ ನೀವು ಮನೇಲಿ ದೀಪಕ್ಕೆ ಅಲಂಕಾರ ಮಾಡ್ಕೋಬೋದು. ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೈಲಿ ಇಕ್ಕೋ ಇಕ್ಕುವಂಥ ಕಳ್ಸಕ್ಕೂ ಕೂಡ ಈ ರೀತಿ ಆಗುತ್ತದೆ, ಉತ್ಸವ ಮೂರ್ತಿಗೂ ಆಗುತ್ತದೆ. ಸೊ ಎಲ್ಲ ವಿಡಿಯೋ ನೋಡಿ ಈ ಡ್ರೆಸ್ ಎಲ್ಲ ಹೊಲ್ದಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈಗ ಇಷ್ಟನ್ನು ದೇವಸ್ಥಾನಕ್ಕೆ ನಾವು ತಗೊಂಡೋಗಿ ಕೊಡ್ತೀವಿ ಅರೋರಕ್ಕೆ.
ರೋರಕ್ಕೆ.
ಮತ್ತು ಇದು ನವರಾತ್ರಿಲಿ, ಈ ಸಲ ನವರಾತ್ರಿಲಿ, ಮುಂದಿನ ಸಲ ನವರಾತ್ರಿಲಿ ಅಮ್ಮನವ್ರಿಗೆ ಸಮರ್ಪಣೆ ಮಾಡ್ತೀವಿ. ಇದು ಈ ಸಲ ಅರೋರಕ್ಕೆ ಎಲ್ಲವನ್ನು ದೇವರಿಗೆ ಸಮರ್ಪಣೆ ಮಾಡ್ತೀವಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದಾಗಿ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನೀವೇನಾದ್ರು ನಮ್ಮ ಚಾನಲ್ ಹೊಸಬರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರೊಟ್ಟಿಗೆ ಶೇರ್ ಮಾಡಿ. ದೇವರ ಉತ್ಸವದ ವಸ್ತು ವಸ್ತ್ರದ ಬಗ್ಗೆ ನಿಮ್ಮ ಅನಿಸಿಕೆಗಳಂತೂ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಡ್ರೆಸ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. Thank you for watching.